ಯಾರು ಹೇಳಿದ್ರು? ಮಂಗರಾಯ್ ಸಿದ್ಧ ಹೌದು ಸಿದ್ಧ ಹೇಳ್ತಾನೆ ಹಿಂದ ಕೈ ಮಾಡಿ, ನಮ್ಮಪ್ಪ ಕಂಬಳಿ ಕೊಟ್ಟನ, ಬೆನ್ನ ಹತ್ತಿ ನೀ ಬರಬೇಡ, ಹೈರಾಣ ಆಗ್ಬೇಡ, ನಾ ತುಡುಗಿಲೆ ತಂದಿಲ್ಲ ಹಂಗ ಹೇಳ್ತಾನ.
ಅಮಸದ ಕಂಬಳಿ ಕೊಟ್ಟನು ನನಗ ಯಾತಿ, ಸುಳ್ಳಿ ಹೈರಾಣಾಗ ಬ್ಯಾಡು ಬೆನ್ನ ಹಾತಿ.
ಕಂಬಳ ಕೊಟ್ಟನು ನನಗ ಯಾತೆ, ಸುಳ್ಳೆ ಹೈರಾಣಾಗ ಬ್ಯಾಡು ಬೆನ್ನಾತೆ. ಮತ್ತದ ಕಂಬಳ ಕೊಟ್ಟನು ನನಗ ಯಾತೆ, ಸುಳ್ಳೆ ಹೈರಾಣಾಗ ಬ್ಯಾಡು ಬೆನ್ನ ಆತೆ.
ತಂದೆ ಕಂಬಳಿ ಕೊಟ್ಟನು ನನಗ ಯಾತಿ, ಸುಳ್ಳಿ ಹೈರಾಣಾಗ ಬ್ಯಾಡು ಬೆನ್ನ ಹಾತಿ. ಅಮಸದ ಕಂಬಳಿ ಕೊಟ್ಟನು ನನಗ ಯಾತಿ, ಸುಳ್ಳಿ ಹೈರಾಣಾಗ ಬ್ಯಾಡು ಬೆನ್ನ ಹಾತಿ.
ಕಂಬಳ ಕೊಟ್ಟನು ನನಗ ಯಾತೆ, ಸುಳ್ಳೆ ಹೈರಾಣಾಗ ಬ್ಯಾಡು ಬೆನ್ನಾತೆ. ಮತ್ತದ ಕಂಬಳ ಕೊಟ್ಟನು ನನಗ ಯಾತೆ, ಸುಳ್ಳೆ ಹೈರಾಣಾಗ ಬ್ಯಾಡು ಬೆನ್ನಾತೆ.
ಮಂಗರಾಯ ಮೇಲ ನಾಡಕ ವಾದ ಊರೂರ ಸೋತಿ, ಸಿಟ್ಟಿಗರಿಯೌದು ಸಿದ್ದಂದ ಕೈದಾದು ನ್ಯಾತಿ. ಮಂಗರಾಯ ಮೇಲ ನಾಡಕ ವಾದ ಊರೂರ ಸೋತಿ, ಸಿಟ್ಟಿಗರಿಯೌದು ಸಿದ್ದಂದ ಕೈದಾದು ನ್ಯಾತಿ.
ಬಿಡುದಿಲ್ಲ ಬೆಕ್ಕಾದಾಗಲಿ ಕಂಬಳಿ ತರುತ್ತೇನೋ ಯಾತಿ. ಹೌದು ಸಿದ್ಧ ಅವಸರದಿಂದ ಶೈಲ ತೇಜಿ ಮ್ಯಾಲ ಕುಂತಿ. ಬಿಡುದಿಲ್ಲ ಬೆಕ್ಕಾದಾಗಲಿ ಕಂಬಳಿ ತರುತ್ತೇನೋ ಯಾತಿ. ಹೌದು ಅವಸರದಿಂದ ಶೈಲ ತೇಜಿ ಮ್ಯಾಲ ಕುಂತಿ.
ಕಂಬಳ ಕೊಟ್ಟನು ನನಗ ಯಾತೆ, ಸುಳ್ಳೆ ಹೈರಾಣಾಗಬ್ಯಾಡು ಬೆನ್ನ ಹತ್ತಿ. ಮಸಿದ ಕಂಬಳ ಕೊಟ್ಟನು ನನಗ ಯಾತೆ, ಸುಳ್ಳೆ ಹೈರಾಣಾಗಬ್ಯಾಡು ಬೆನ್ನ ಹತ್ತಿ.
ಮಿರ್ಜಿಗೆ ಮೀರಾಸ ಬಂದು ಹೇಳ್ಬೇಡೋ ನನ್ನ ಮುಂದ ಕತಿ.
ಹೇಳಬ್ಯಾಡೋ ಕತಿ. ಎಲ್ಲಿಗೆ?
ಎಲ್ಲಿ ಎಲ್ಲಿ?
ಮಿರ್ಜಿಗೆ ಮೀರಾ ಸಾಹೇಬನ ಮಸೂತಿಗೆ ಬಂದ ಮಂಗರಾಯ, ಇದೇ ಮಿರ್ಜಾ.
ಆಹಾ, ಹೌದು.
ಮಿರ್ಜ ಮೀರಾ ಸಾಹೇಬನ ಮಸೂತಿಗೆ ಬಂದು ಆ ಮೀರಾ ಸಾಹೇಬ್ಗೆ ಹೇಳ್ತಾನ, ನಮ್ಮ ತಮ್ಮ ಹಿಂದೆ ಏಳುಗೇಣಿನ ಕುದುರೆ ಮ್ಯಾಗ ಬರ್ಲಕತ್ತಾನ,
ಏನಂತ? ಹೌದು ಹೌದು
ಅವತಾರಿಕ ಪುರುಷ ಅದಾನ,
ಬಹಳ ದೊಡ್ಡ ಅವತಾರಿಕ ಪುರುಷ ಅದಾನ, ನನಗ ಬಡಿತಾನ,
ನನ್ನ ಕಂಬಳಿ ಕಸ್ಕೋತಾನ.
ಒಯ್ತಾನ, ಕಸ್ಕೊಂಡು ಒಯ್ತಾನ, ಏನಾರ ಸಮಜುತಿ ಹೇಳಿ ಹೊಳ್ಳಿ ಕಳಸಪ್ಪ ಅಂತ ಹೇಳಿ ಆ ಮೀರಾ ಸಾಬ್ಗ ಮಂಗರಾಯ್ ಹೇಳ್ತಾನ.
ಅವಾಗ ಏನ್ ಹೇಳ್ತಾನೆ ಮೀರಾ ಸಾಬ?
ಹೌದು ಹೌದು.
ಮೀರಾ ಸಾಹೇಬ್ ಅಂದತ್ತ, ನಂದು ನಮಾಜು ಬೀಳು ಟೈಮ್ ಆಗ್ಯದ, ನಿಮ್ಮ ಕತಿ ನನ್ನ ಮುಂದೆ ಹೇಳ್ಕೊತ್ಕೊಂಡಿರ್ಬೇಡ್ರಿ, ನನ್ನ ಮಸೂತಿ ಅನ್ನ ಮೊದಲು ತಳ ಬಿಡ್ರಿ ಅಂದತ್ತವ.
ಹೌದು ಹೌದು, ಮೊದಲ್ ತಳ ಬಿಡ್ರಿ. ಹೌದು ಹೌದು, ಹೆಂಗ?
ಮಿರ್ಜಿಗೆ ಮೇರಾಸ ಬಂದು ಹೇಳ್ಬೇಡೋ ನನ್ನ ಮುಂದ ಕತ್ತಿ. ಮಾತ್ ಕೇಳಿ ಮಂಗರಾಯಿ ಬಿಟ್ಟದ ಅವನ ಮಸೂತಿ.
ಮಸೂತಿ
ಸದ್ದಲ್ಗ ಗ್ರಾಮದಾಗಿತ್ತು ಶಮಿನ ಮೇರನ ವಾಸ್ತಿ. ರಾಯಣ ಕಂಬಳಿ ನೈತಿದು ದಿನಂ ಪ್ರತಿ. ಸದ್ದಲ್ಗ ಗ್ರಾಮದಾಗಿತ್ತು ಶಮಿನ ಮೇರನ ವಾಸ್ತಿ. ರಾಯಣ ಕಂಬಳಿ ನೈತಿದು ದಿನಂ ಪ್ರತಿ.
ಕಂಬಳ ಕೊಟ್ಟನು ನನಗ ಯಾತೆ, ಸುಳ್ಳೆ ಹೈರಾಣಾಗಬ್ಯಾಡು ಬೆನ್ನ ಆತೆ. ಮತ್ತಿದ ಕಂಬಳ ಕೊಟ್ಟನು ನನಗ ಯಾತೆ, ಸುಳ್ಳೆ ಹೈರಾಣಾಗಬ್ಯಾಡು ಬೆನ್ನ ಆತೆ.
ಯಾವೂರ ಸಿದ್ಧ ಪುರುಷನಿ ಹಿಂಗ್ಯಾಕ ಬಾಡ್ಯದ ಮೋತಿ.
ಮೋತಿ ಸದಲಗಾದೊಳಗ
ಯಾರು ಕೇಳ್ತಾರ?
ಸದಲಗಾದೊಳಗ ಹಿರಿಯ ಕುರುಬ ರಾಯಣ್ಣ ಅಂತ ಹೇಳಿದ್ರು.
ಏನ್ ಮಾಡ್ತಿದ್ದವ?
ಅವ ದಿನಂಪರ್ತಿ ಕಂಬಳಿ ನೇಯ್ತಿದ್ದ, ದಿನ ಕಾಯಕ್ಕಿತ್ತು.
ನಿತ್ಯದ ಕಾಯಕ. ಹೌದು,
ಆ ಕಂಬಳಿ ನೇಯ್ ಜಾಗಿಗೆ ಹೋಗಿ ಮಂಗ್ರಾಯಿಸಿದ್ದ ಕಂಬಳಿ ಹೊತ್ತುಕೊಂಡು ಅಲ್ಲಿ ನಿಂದಿರ್ತಾನ.
ಗಡಬಡದಿಂದ
ಹೋಗಿ ನಿಂದಿರ್ತಾನ. ಗಾಬರಿ ಆಗ್ಯಾನ. ಹಿರೇ ಕುರುಬ ರಾಯಣ್ಣಗೆ ಕೇಳ್ತಾನ, ಹಿರೇ ಕುರುಬ ರಾಯಣ್ಣ ಮಂಗ್ರಾಯಿಸಿದ್ಗ, ಯಾಕೋ ಹಿಂಗ್ಯಾಕ ಗಾಬರಿ ಆಗಿದಿ, ಏನಾಗ್ಯದ ನಿನಗ,
ಅವನು ಮಾರಿ ನೋಡಿದ ಕೂಡಲೇ ಕೇಳ್ತಾನ, ಇಟ್ಟು ಓಡಿ ಯಾಕೆ ಬರ್ಲಕತ್ತೀವಿ?
ಇಟ್ಯಾಕ ಓಡಿ ಬರ್ಲಕತ್ತಿದಿ? ಯಪ್ಪಾ, ನಮ್ಮ ತಮ್ಮೊಬ್ಬ ಹಿಂದ ಬಲಾಢ್ಯ ಅದಾನ, ಅವತಾರಿಕ ಅದಾನ,
ಹೌದು ಹೌದು, ಸೈಲ್ಯ ತೇಜಿ ಮೇಲೆ ಕೂತು ಬರ್ಲಕತ್ತಾನ.
ತೇಜಿ ಮೇಲೆ ಕೂತ್ ಬರ್ತಾನ, ನನಗ ಬಡದ ಕಂಬಳಿ ಒಯ್ತಾನ, ಅದಕ್ಕೆ ನಿನ್ನಂತಿಲಿ ಓಡಿ ಬಂದಿದ, ನೀ ಏನಾರ ಮಾಡಿ ನನಗ ಉಳಿಸ್ಕೋತಿ ಅನ್ನುವತಾನ.
ಹಾ ಹಾ, ಅವನು ನೆದರಿಗೆ ಬೀಳು ಗುಡ್ಬಾಡ್ರಿ ನನಗ.
ಅವನಿಗೆ ಕಾಣಿಸದಾನ ಅಂದ್ರೆ ನನಗೆ ಒಯ್ತಾನವ, ನನಗೆ ಏನಾರ ಮಾಡಿ ಉಳಿಸ್ಕೋತಿ ಅಂತ ಹೇಳಿ ಹಿರಿಯ ಕುರುಬ ರಾಯಣ್ಣಗ ಮಂಗರಾಯಿಸಿದ್ದ ಕೇಳ್ತಾನ.
ಹೌದು ಹೌದು, ಹಾ ಹಾ ಹಾ,
ಅವಾಗ ಹಿರಿಯ ಕುರುಬ ರಾಯಣ್ಣ ಏನ್ ಮಾಡ್ದ, ಕಂಬಳಿ ನೇಯ್ಬೇಕಾದ್ರೆ ಗಾರಿ ಬೇಕಾಗ್ತದ,
ಏನತ್ತಾನ? ಏ ಕುಣಿಬೇಕಲ್ಲ ತೆಳಗ
ಗಾರಿ ಕುಣಿಬೇಕಾಗ್ತದ. ಅವಾಗ ಹಿರಿಯ ಕುರುಬ ರಾಯಣ್ಣ ಅಂದ, ಈ ಗಾರ್ಯಾಗ ತಳಗ ಕುಂಡ್ರ ಅಂದವ.
ಮಂಗ್ರಾಯಿಸಿದ್ಗ.
ಮಂಗರಾಯಿಸಿದ ಗಾರ್ಯಾಗ ಕುಂಡ್ರು, ಮ್ಯಾಗ ಕಂಬಳಿ ಮಗ್ಗ ಹಾಕ್ತಿನು ಕಾಣಿಸಲಾರ್ದಂಗ ಮ್ಯಾಗ ನೇಯ್ಕೋತ್ ಕುಂಡಿರ್ತೀನು, ಅವ ಬಂದ್
ಅವ ತಾನೇ ಇಲ್ಲಿದೆ ಹೈದ್ರ ಸಹಿತ ನೀ ಕಾಣಿಸಂಗಿಲ್ಲ.
ನೀ ಕಾಣಿಸಂಗಿಲ್ಲ ಅಂತೇಳಿ ಮಂಗರಾಯಿಸಿದ್ದಾಗ ಬಡ್ಡ್ಯಾಗ ಕುಂಡ್ರಿಸಿ ಕಂಬ ನೇಯ್ತಾನ.
ಮ್ಯಾಲ ಲಾಳ ಹೋಗದ ಕಂಬಳಿ ನೇಯ್ತಾನ.